ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ SP Kannada YouTube channel. ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ತಮಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಏನು ತಿಳಿಸ್ಕೊಡ್ತೀನಿ ಅಂದರೆ, ಸ್ನೇಹಿತರೆ, ಒಂದು ಆಹಾರ ಇಲಾಖೆಯಿಂದ ಒಂದು ಪ್ರಕಟಣೆ ಹೊರಡಿಸಿದ್ದಾರೆ ಸ್ನೇಹಿತರೆ. ಅದೇನಂತಂದರೆ ಸ್ನೇಹಿತರೆ, ಇದೇ ಡಿಸೆಂಬರ್ 31ರ ಒಳಗೆ ಯಾರೆಲ್ಲ ರೇಷನ್ ಕಾರ್ಡ್ನ ಹೊಂದಿದ್ದೀರಾ, ಸೊ ಅಂಥವ್ರು ಈ KYCನ ಮಾಡಬೇಕಾಗುತ್ತೆ ಸ್ನೇಹಿತರೆ. ಕಂಪಲ್ಸರಿಯಾಗಿ ರೇಷನ್ ಕಾರ್ಡ್ ಹೊಂದಿದ್ದವರು ಈ KYCನ ಮಾಡಿಸಬೇಕು ಸ್ನೇಹಿತರೆ, ಇದೇ ಡಿಸೆಂಬರ್ 31ರ ಒಳಗಾಗಿ. ಸೊ ಅದಕ್ಕಾಗಿ ನೀವು ಕೇಳ್ಬೋದು, ಯಾವ ರೀತಿ ನಾವು ಈ KYC ಅಂದರೆ ಏನಂತಂದರೆ ಸ್ನೇಹಿತರೆ, ಮೊದಲನೇದಾಗಿ ಈ KYC ಅಂದರೆ ಸ್ನೇಹಿತರೆ, ನೀವು ಒಂದು ನಿಮ್ಮ ರೇಷನ್ ಕಾರ್ಡ್ಗೆ ಆಧಾರ್ ಜೋಡಣೆ, ಆಧಾರ್ ಲಿಂಕ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಈ KYC ಅಂದರೆ ನಿಮ್ಮ ರೇಷನ್ ಕಾರ್ಡ್ಗೆ ಆಧಾರ್ ಲಿಂಕ್ ಮಾಡಬೇಕು ಸ್ನೇಹಿತರೆ. ಈ ಒಂದು ಆಧಾರ್ ಲಿಂಕ್ ಮಾಡುವುದೇ ಈ KYC ಆಗಿರುತ್ತೆ ಸ್ನೇಹಿತರೆ. ಸೊ ನೀವೇನಾದರೂ ನಿಮ್ಮ ರೇಷನ್ ಕಾರ್ಡ್ಗೆ ಆಧಾರ್ ಲಿಂಕ್ ಮಾಡಿಸಿಲ್ಲ ಅಂದರೆ ನಿಮಗೆ ಯಾವುದೇ ರೀತಿಯಾಗಿ ಅಂದಿರುವಂಥ ಗೃಹಲಕ್ಷ್ಮಿ ಹಣ ಅಥವಾ ರೇಷನ್ ಕಾರ್ಡ್ನ ಏನೋ ಅಕ್ಕಿ ಬದಲಿಗೆ ಹಣ ನೀಡ್ತಿದ್ದಾರೆ ಸ್ನೇಹಿತರೆ, ಅದು ಕೂಡ ಬರೋದಿಲ್ಲ ಸ್ನೇಹಿತರೆ. ಸೊ ಹಾಗಾಗಿ ಈ KYC ಮಾಡಿಸೋದು ಕಂಪಲ್ಸರಿ ಆಗಿರುತ್ತೆ ಸ್ನೇಹಿತರೆ. ಸೊ ಎಲ್ಲರೂ ಕೂಡ ಈ KYCನ ಮಾಡಿಸ್ಬೇಕು ಸ್ನೇಹಿತರೆ. ಇದೇ ಡಿಸೆಂಬರ್ 31ರೊಳಗಾಗಿ ಈ KYCನ ಮಾಡಿಸ್ಬೇಕಂತ ಆಹಾರ ಇಲಾಖೆಯಿಂದ ಒಂದು ಪ್ರಕಟಣೆ ಬಂದಿದೆ ಸ್ನೇಹಿತರೆ. ಸೊ ಈ KYCನ ಎಲ್ಲಿ ಮಾಡಿಸೋದು ಅಂತ ನೀವು ಕೇಳ್ಬೋದು ಸ್ನೇಹಿತರೆ. ನೀವೇನು ರೇಷನ್ ತರ್ತಿರಲ್ಲ ಸ್ನೇಹಿತರೆ, ನಿಮ್ಮ ರೇಷನ್ ಡೀಲರ್ ಯಾರು ಇರ್ತಾರೆ, ಸೊ ಅಂಥವ್ರ ಹತ್ರ ಹೋಗಿ ನೀವು ನಿಮ್ಮ ಒಂದು ಈ KYCನ, ಯಾರೆಲ್ಲ ಈ KYC ಆಗಿರಲ್ಲ, ಸೊ ಅಂಥವ್ರು ಹೋಗಿ ನಿಮ್ಮ ಒಂದು ಈ KYCನ ಕಂಪ್ಲೀಟ್ ಮಾಡ್ಕೊಳ್ಬೇಕು ಸ್ನೇಹಿತರೆ. ಹಾಗಾದರೆ ಸ್ನೇಹಿತರೆ, ನಾವು ಈ KYCನ ಯಾವ ರೀತಿ ಚೆಕ್ ಮಾಡೋದು ಅಂತಂದರೆ, ಇನ್ನೂ ಯಾರಿಗೆ ಗೃಹಲಕ್ಷ್ಮಿ ಹಣ ಬಂದಿಲ್ಲ, ಮೊದಲನೇ ಕಂತಿಂದು, ಎರಡನೇ ಕಂತಿದ್ದು ಅಥವಾ ಯಾವುದೇ ರೀತಿ ಗೃಹಲಕ್ಷ್ಮಿ ಹಣ ಬಂದಿಲ್ಲ, ಸೊ ನಮಗೆ ಒಂದು ಅಕ್ಕಿ ಹಣನೂ ಕೂಡ ಬಂದಿಲ್ಲ ಅಂತಂದರೆ, ಸೊ ಅಂಥವ್ರು ಹೋಗಿ ನಿಮ್ಮ ಈ KYCಯನ್ನು ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಯಾಕಂದರೆ ನಿಮ್ಮದು ಈ KYC ಇರಲಾರ, ನಿಮ್ಮ ಈ KYC complete ಆಗಿಲ್ಲ ಅಂದರೆ, ಸೊ ಅಂಥವರಿಗೆ ಒಂದು ಗೃಹಲಕ್ಷ್ಮಿ ಹಣ ಕೂಡ ಬರೋದಿಲ್ಲ ಸ್ನೇಹಿತರೆ. ಹೀಗಾಗಿ ಈ KYC ಒಂದು ಕಂಪ್ಲೀಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮ್ಮದು ಈ KYC complete ಆಗಿಲ್ಲ ಅಂತಂದರೆ ನಿಮ್ಮ ರೇಷನ್ ಡೀಲರ್ ಹತ್ರ ಹೋಗಿ ಹಿಂದೆ ಈ KYC ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ ನಿಮಗೇನಾದರೂ ಈ ಎಲ್ಲ ಗೃಹಲಕ್ಷ್ಮಿ ಅಥವಾ ರೇಷನ್ ಹಣ ಬರ್ತಿದ್ರೆ ನೀವು ಯಾವುದೇ ರೀತಿ ಈ KYC ಮಾಡಿಸುವ ಅಗತ್ಯ ಇಲ್ಲ ಸ್ನೇಹಿತರೆ. ಯಾಕಂದರೆ ನಿಮಗೆ ಈ KYC ಇದ್ದ ಮಾತ್ರಕ್ಕೆ ನಿಮಗೆ ಗೃಹಲಕ್ಷ್ಮಿ ಅಥವಾ ರೇಷನ್ ಹಣ ಬರುತ್ತೆ ಸ್ನೇಹಿತರೆ. ಹೀಗಾಗಿ ಯಾರಿಗೆಲ್ಲ ಹಣ ಬರ್ತಿದೆ, ಸೊ ಅಂಥವ್ರು ಮಾಡುವ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಸೊ ಹೀಗಾಗಿ ಈ ರೀತಿಯಾಗಿ ಒಂದು ಆಹಾರ ನಾಗರಿಕ ಸರಬರಾಜು ಇಲಾಖೆಯಿಂದ ಒಂದು ಮಾಹಿತಿ ಇದೆ ಸ್ನೇಹಿತರೆ. ಇದೇ ಡಿಸೆಂಬರ್ 31ರೊಳಗಾಗಿ ಎಲ್ಲರೂ ತಪ್ಪದೆ ಈ KYCನ ಮಾಡ್ಕೊಳ್ಬೇಕು ಸ್ನೇಹಿತರೆ. ಸೊ ಈ ಮಾಹಿತಿ ತಮಗೆ ಉಪಯುಕ್ತವಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ, ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು.
Yeah.